ಕಸದಲ್ಲಿ ಯೂರಿಯಾ.
ಹಾಂ, ಕಸದಲ್ಲಿ ಯೂರಿಯಾ. ಇದು ಕಳೆ ಅಂತೀವಿ ನಾವು. ಇದು ಭಾಳ ಅದ್ಭುತವಾದ ಕೆಲಸ ಮಾಡುತ್ತೆ. ಇದು ಹಸುವಿಗೆ ಆಹಾರ ಕೊಡುತ್ತೆ, ಇದು ನೈಟ್ರೋಜನ್ ಕೊಡುತ್ತೆ. ಇಷ್ಟಲ್ಲದೆ ನಮ್ಮ ಬೆಳೆಗೆ ಇದ್ರ ಕೂಟ ಪೈಪೋಟೇಷನ್ ಮಾಡಂಗಿಲ್ಲ. ಇದನ್ನು ನಾ ಬೆಳೆ ಹೆಚ್ಚು ಬೆಳೆದ ನಾ ಹೆಚ್ಚು ಬೆಳೆದ ಇದನ್ನು ಹತ್ತಕ್ಕೆ ಅನ್ನಂಗಿಲ್ಲ, ಅದ್ರ ಜೊತೆಗೆ ಅದು ಬೆಳಿತೈತಿ. ಹಸುಗಳು ಚೆನ್ನಾಗಿ ತಿಂತಾವ್ರಿ. ಆಡು ಕುರಿಗಂತಿ ಭಾಳ ಫೇಮಸ್.
ದನಕ್ಕೆ ಆಹಾರ, ಪಶುಗೆ ಇದು ಮೈಕೆಗೆ ಆಹಾರ.
ಹಾಂ, ಹೊಳ್ಳಿ ಇಲ್ಲಿ ನೋಡ್ರಿ, ದನಕ್ಕೆ ಆಹಾರಾಗಿಂದ ಹೊಳ್ಳಿ ಇದು ಭೂಮಿ ಬರ್ತಿಲ್ಲ, ಅದು ಸೆಗಣಿ ಆಗಿದೆ, ಭೂಮಿ ಬರ್ತಿಲ್ಲ.
ಹ್ಞೂ
ನೋಡಿ, ನಿಸರ್ಗ ರಿಸೈಕಲ್ ಹೆಂಗೆ ಕೊಟ್ಟಾನ. ನಾವು ಅಲ್ಪ ಸ್ವಲ್ಪ ಕಾಳ ತಗೊಂಡು ಮಾರಿ ಬದುಕು ಕಟ್ಕೊಂಡು ಹೊಳ್ಳಿ ಇಷ್ಟು ಪ್ರಮಾಣ ಇದು ಇಷ್ಟೆಲ್ಲ ಬಳ್ಳಿ ಶೇಂಗಾ ಐತಲ್ರಿ, ಟೋಟಲಿ ಕಾಣುತ್ತಲ್ಲ.
ಹೌದು ಹೌದು ರೀ.
ಈ ಬಳ್ಳಿ ಶೇಂಗಾ ನಾ ಕಾಯಿ ಎಷ್ಟ ತಗೊಂತೀನಿ, ಇದಿಷ್ಟು ಹೊಟ್ಟಾಗಿ ಬಣಿ ಹೊಡ್ತೀನಿ, ಹೊಳ್ಳಿ ರೀ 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 ಆಗಿ ನನ್ನ ಭೂಮಿಗೆ ಬರ್ತಿಲ್ಲ.
ಹ್ಞೂ
ಇದ್ರಾಗ ಹೊಳ್ಳಿ ಭೂಮಿಗೆ ಬರ್ತಿಲ್ಲ.
ಮತ್ತು ವಾಪಸ್
ನಾವೇನು ಮಾಡೋದು ಅಂತಂದ್ರೆ ಕೆರೆ ನೀರು ಕೆರೆ ಚೆಲ್ಲಿ ಹೊರ ಪಡ್ಕೊಂಡಂಗೆ ಐತೆ ನಮ್ಮ ಪರಿಸ್ಥಿತಿ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಂದಗೋಳ ತಾಲೂಕಿನ ಹಿರೇಗುಂಜಾಳ ಗ್ರಾಮದಲ್ಲಿದ್ದೀನಿ. ಇಲ್ಲಿ ನಾವು ಅಲ್ಲೇ ಸಾಕಷ್ಟು ನಾವು ಇವ್ರನ್ನ ನಮ್ಮ ಚಾನಲ್ನಲ್ಲಿ ನಿಮಗೆ ಎಲ್ಲ ಇವರ ಪರಿಚಯ ಮಾಡಿಕೊಟ್ಟಿನಿ. ಆದರೂ ಇನ್ನೊಂದು ಸರಿ ಅವ್ರ ಜೊತೆಗೆ ಪರಿಚಯ ಮಾಡ್ಕೊಳ್ಳೋಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಇವ್ರ ಮಾತಾಡುವ ಮಾತಿಗೆ ಎಷ್ಟು ಮನ್ನಣೆ ಐತೆ ಅಂತ ನಿಮಗೆ ಗೊತ್ತು. ಮೊನ್ನೆ ಕೃಷಿ ಮೇಳದಲ್ಲಿ ಇವರ ಮಾತಿಗೆ ಇಡೀ ನಮ್ಮ ರಾಜ್ಯದ ಪ್ರತಿಯೊಬ್ಬ ವಿಜ್ಞಾನಿಗಳು ತಲೆದೂಗ್ತಾರೆ, ಇವರ ಮಾತಿಗೆ ಮನ್ನಣೆ ಕೊಡ್ತಾರೆ. ಅಂಥ ರೈತರನ್ನ ಮತ್ತೊಮ್ಮೆ ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಅಂತ ನಿಮಗೆಲ್ಲ ಹೇಳ್ತಾ ಅವ್ರ ಜೊತೆಗೆ ಮಾತಾಡ್ಕೊಂತ. ಸರ್ ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ ಎಲ್ಲ ನೋಡುಗರಿಗೆ ನನ್ನ ನಮಸ್ಕಾರಗಳು. ತಾವು ಬೆಳಗಿನಿಂದ ಇಲ್ಲಿವರೆಗೆ ನಮ್ಮನ್ನು ಸ್ವಲ್ಪ ನಾನು ಸ್ವಲ್ಪ ಅನಿವಾರ್ಯ ಕಾರಣದ ಊರಿಗೆ ಹೋಗಿದ್ದಕ್ಕೆ ತಾವು ಕಾಯ್ದು ಇವತ್ತು ನನ್ನ ಅನುಭೋಗದ ಕೃಷಿಯನ್ನು ಸಾಕಷ್ಟು ಜನರಿಗೆ ತಿಳಿಸುವುದಕ್ಕೆ ತಮಗೆ ಆಧಾರದ ನನ್ನ ಕ್ಷೇತ್ರಕ್ಕೆ ತಮಗೆ ಆಧಾರದ ಸ್ವಾಗತ. ಇದು ಬಳ್ಳಿ ಶೇಂಗಾ ರೀ.
ಹಾಂ,
ಇದಕ್ಕೆ ನಮ್ಮ ಕಡೆ ಮೆಂತೆ ಕಸ ಅಂತೀವಿ ನಾವು.
ಮೆಂತ್ಯ ಕಸ ರೀ.
ಮೆಂತೆ ಕಸ ರೀ.
ಕಸನಾ ಅಥವಾ ಕಾಡು ಮೆಂತ್ಯ?
ಇಲ್ಲ, ಅದು ಒಟ್ಟು ಮೆಂತೆ ಕಸ ಅಂತೀವಿ ರೀ.
ಹಾಂ
ಬಟ್ ಹಸುಗಳು ಭಾಳ ಚೆನ್ನಾಗಿ ತಿಂತಾವೆ ರೀ.
ಹಾಂ ಹಾಂ
ಇದ್ರದ್ದು ಏನು ವಿಶೇಷ ಅಂತಂದ್ರೆ ರೀ, ಜೂನ್ ಜುಲೈದಾಗ ಹುಟ್ಟಂತಂದ್ರೆ ಇದು ಸಿಕ್ಕಾಪಟ್ಟೆ ಬೆಳಿತೈತಿ ರೀ. ಒಟ್ಟು ಬೀಜ ಕಟ್ಟಂಗಿಲ್ಲ. ಇದ್ರ ಬೀಜ ಕಟ್ಟಬೇಕಂತಂದ್ರೆ ಕೃಷಿ ಹೆಚ್ಚು ಕಡಿಮೆ ಡಿಸೆಂಬರ್, ಜನವರಿ, ಫೆಬ್ರವರಿ, ಜನವರಿಗೆ ಇದ್ರ ಬೀಜ ಚಾಲು ಆಕತ್ರಿ.
ಹ್ಞೂ
ಬೀಜ ಸಿಕ್ಕಾಪಟ್ಟೆ ಆಕತ್ರಿ. ಸಾಸ್ವೆ ಕಾಳು ಸಣ್ಣ ಕಾಳು ಇರ್ತಾವೆ ರೀ.
ಹ್ಞೂ
ಇದು ಏನು ಹೆಲ್ಪ್ ಮಾಡೋದಂದ್ರೆ ಅಲ್ಲಿ ಮಟ್ಟ ಇಷ್ಟು ಬೆಳೆದು ಇದು ಕ್ರಾಪ್ ರೆಸಿಡಿವನ್ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಕಡೆ ಶೇಂಗಾ, ಇದ್ರೊಳಗೆ ಶೇಂಗಾನೂ ಐತಿ, ಇದ್ರ ಪಕ್ಕಕ್ಕೆ ಶೇಂಗಾ ಐತಿ. ಶೇಂಗಾಕ್ಕೆ ಏನು ತೊಂದರೆ ಮಾಡಿಲ್ಲ.
ಹಾಂ
ಹೌದ್ರಿ. ಇದು ಶೇಂಗಾನು ಇಷ್ಟು ಹತ್ರ ಬೆಳೆದೈತಿ ಅದ್ರ ಬಾಜುಕನ.
ಹೌದು ರೀ.
ಹೌದ್ರಿ. ಇನ್ನೊಂದು ವಿಶೇಷ ನೋಡ್ರಿ, ಈ ಶೇಂಗಾದಾಗ ನೈಟ್ರೋಜನ್ ನೋಡಿ ಎಷ್ಟೈತಿ. ಇವೆಲ್ಲ ಗಂಟದವಲ್ರಿ, ಈ ನೈಟ್ರೋಜನ್ ಫಿಕ್ಸೇಷನ್ ಇವು ರೀ ಕಾಣಿಸುತ್ತೆ ರೀ, ಇಲ್ಲೆಲ್ಲ ಅದ ನೋಡ್ರಿ.
ಹಾಂ ಹೌದು ಹೌದು, ಗಡ್ಡೆಲ್ಲ
ಹೌದ್ರಿ. ಹಾಂ, ಇದ್ರದ್ದು ವಿಶೇಷತೆ ಏನು ಹೇಳ್ತೀನಿ ಅಂದ್ರೆ ನಿಮ್ಗೆ ಇದೈತಲ್ರಿ, ಇದು ಇದ್ರ ಎರಡು ಪಟ್ಟು ಸಾರಜನಕ ಸ್ಥಿರೀಕರಿಸುತ್ತೆ.
ಸಾರಜನ ಸ್ಥಿರೀಕರಣ.
ಹಾಂ ರೀ.
ಓ, ಗಿಡ ಕಿತ್ತ ಬಿಟ್ರಿ.
ಹಿಡ್ಕೊರಿ ಇಲ್ಲಿ, ಇದು ಹಿಡ್ಕೊರಿ, ಅದ್ರ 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 ಇದು ಗಂಟದ ನೋಡ್ರಿ, ಹಿಡ್ಕೊರಿ. ಒಂದು ಸೆಕೆಂಡ್.
ಓ, ಇಲ್ಲದ.
ಸರಿ ಸರಿ, ಒಂದಿಟ್ಟು ಹೊಡಿಬೇಡ್ರಿ, ಅದನ್ನ ಇದು ಮಾಡ್ಬೇಡ್ರಿ. ಇದು ಒಂದು ಈಟ ನೀವು ನೀರಾಗ ಎತ್ತಿ ಬಿಟ್ರೆ ಇದ್ರದ್ದು ಏನನ್ನೋದು ಗೊತ್ತಾಕತ್ತೆ. ಒಂದು ಸೆಕೆಂಡ, ಒಂದು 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 ಮಿನಿಟ್ ಹಿಡ್ಕೊರಿ. ಎಷ್ಟೈತ್ರಿಪ್ಪ ಯೂರಿಯಾ?
ಎಷ್ಟು ಬೇಕು ರೀ?
ಒಂದು ಹಾಂ ನೋಡಿ, ಇದು ಇಷ್ಟು ಕಚ್ಚಿ ನಾವು ಕಟ್ ಮಾಡ್ತೀವಿ ಸಿಂಗಾರ ಹೋಗ್ಬೇಕಾರೆ.
ಇದಿಷ್ಟು ಯೂರಿಯಾ ರೀ. ಹ್ಞೂ ಹ್ಞೂ
ಇದಿಷ್ಟು ಯೂರಿಯಾ ಭೂಮಿಯಾಗ ಉಳಿದೈತಿ. ಇದು ನಾವೇನು ಕ್ರಾಪ್ ರೆಸಿಡ್ಯೂ ಅಂತೀವಲ್ಲ, ಇದಿಷ್ಟು ನಮ್ಮ ಭೂಮಿಯಾಗ ಡಿಕಂಪೋಸ್ ಆಗಿ ಮತ್ತೆ ಗೊಬ್ಬರ ಆಕತಿ. ಇದು ನಾವು ಅದನ್ನ ಇದನ್ನ ಬಿತ್ತು ಬದ್ಲಿ ಬರೀ ಇದನ್ನ ಬೀಜನ ನಾವು ಬಿತ್ತಿದ್ರೆ ಇದು ಬೀಜ ಯಾವಾಗ ಆಕತಿ ಅಂತಂದ್ರೆ 8 ತಿಂಗಳಿಗೆ ಆಕತಿ ಬೀಜ. ಬಟ್ 2 ತಿಂಗಳಿಗೆ ನಾವು ಮೊಗ್ಗು ಹೊಡಿದ್ರಿಂದ ಇಷ್ಟಕ್ಕೊಂದು ಲಾಭ ಐತಲ್ಲ.
8 ತಿಂಗಳಿಗೆ ಬೀಜ ಬಿಡುತ್ತೆ ರೀ.
ಬೀಜ ಬಿಡಿದ್ರೆ ಹಾಂ 8 ತಿಂಗಳಿಗೆ ಬೀಜ ಬಿಡಿ. ಇದು ನಾನು ಮುಂಗಾರ್ಯಾಗ ಬಿತ್ತಿದಾಗ ಬಿತ್ತಿದ್ರಿ, 4 ತಿಂಗಳು ಶೇಂಗಾ ಆತ್ರಿ.
ಹ್ಞೂ
ಇದು ಬೀಜ ಇನ್ನು ಈಗ ಹೂವು ಸ್ಟಾರ್ಟ್ ಐತ್ರಿ.
ಹ್ಞೂ
ಇದು ಬೀಜ ಬರ್ಬೇಕಂದ್ರೆ ಜನವರಿ ಫೆಬ್ರವರಿ ಬರ್ತದೆ.
ಬೀಜ ಬರೋದ ಲೇಟ್ ರೀ.
ಲೇಟ್ ರೀ, ಬೀಜ ಸಿಕ್ಕಾಪಟ್ಟೆ ಬರುತ್ತೆ.
ಹ್ಞೂ
ಬಟ್ ಅಷ್ಟರೊಳಗೆ ಇದನ್ನು ನಾವು ಮೊಗ್ಗು ಹೊಡಿತೀವಿ, ಇದು ನಮ್ಮ ಹೊಲ್ದಾಗ ಸೇರಿಸ್ತೀವಿ ನೋಡ್ರಿ.
ಹರಿಗೆ ಬಿಡ್ತೀವಿ. ಹ್ಞೂ
ನಿಸರ್ಗ ಇಷ್ಟಕ್ಕೊಂದು ಯೂರಿಯಾ ಇಲ್ಲೇ ಕೊಟ್ಟಾನ, ಈ ಗಿಡದಾಗ ಕಳೆ ಗಿಡದಾಗ ಕೊಟ್ಟೇವಿ.
ಒಂದು ಕಳೆ ಗಿಡದಾಗ ರೀ.
ಬಟ್ ನಾವು ಈ ಕಳೆಯನ್ನ ಬೀಜ ಸೇವ್ ಮಾಡಿ ಹೊಲಕ್ಕೆ ಒಂದು ಸರಿ ಮೊಗ್ಗು ಹೊಡೆದ ಬಿತ್ತಿದ್ರೆ ಇಷ್ಟಕ್ಕೊಂದು ಯೂರಿಯಾ ಐತಿ. ನೀವು ಏನೂ ತಂದು ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲ, ನಾನು ನಿಮ್ಮ ಕಣ್ಣಿದ್ರೆ ಕಾಣುತ್ತಿಲ್ಲ, ನಾನು ಬಿಟ್ಟು ಬಿಡ್ರಿ. ಇದನ್ನು ಬೇಕಾದ್ರೆ ಹೊಡೀರಿ, ಕೆಂಪು ರಕ್ತ ಬಂದಂಗೆ ಬರ್ತೀರಿ. ಸರಿ, ಒಂದು ನಿಮಿಷ ತೋರಿಸ್ತೀನಿ ನಿಮ್ಗೆ. ಹೌದ್ರಿ, ಬಿತ್ತಾರೆ. ಇದೆಲ್ಲ ಒಣಗಿ ಭೂಮಿಯಾಗ ಬೀಳ್ತೈತೆ ರೀ. ನೀರು ಬಿದ್ದಿಂದ ಇದು ಬೇರಿಗೆ ಆಹಾರ ಆಕತಿ.
ಯೂರಿಯಾ ಕೊರತೆನೇ ಹೋಗ್ಬಿಡುತ್ತೆ.
ಹಾಂ ಹಾಂ ಯೂರಿಯಾ ರೀ, ನೀವು ಹೊರಗ್ಲಿದ್ದ ತಂದು ಹೊಡಿ ಬದಲಿ ಆಲ್ರೆಡಿ ಇದು ಭೂಮಿಯಾಗ ಬೇನೆ ಆಗಿಬಿಡೋದು. ಬೇಕಂದ್ರೆ ತೊಗೊಂಡು ಊಟ ಮಾಡ್ತಿಲ್ಲ ಅದು ಬೇರೆ.
ಇದು ಕಾಡು ಮೆಂತೆ ಅಂತೀರ, ಕಸ ಮೆಂತೆ ಅಂತೀರ,
ಹಾಂ, ಇದು ಕಸ. ಇದು ನೋಡ್ರಿ, ನಿಸರ್ಗ ಕಳೆ ಒಳಗೂ ಇಷ್ಟೊಂದು ಸಂಪತ್ತು ಕೊಟ್ಟಾನ. ನಾವು ಬರೀ ಕಳೆ ನಾಶಕ ಮಾಡ್ಬೇಕಂತೀವಿ. ನೀವು ಅಲ್ಲಿ ಮುಂದೆ ಹೋಗಿ ತೋರಿಸ್ತೀವಿ ನಮ್ಗೆ. ಇದು ಹೆಚ್ಚು ಕಡಿಮೆ ನಾನು ನಡ ಎದಿ ಮಟ್ಟ ಬೆಳಿತೈತಿ ಅದು. ಇದು ಹಸುಗಳು ಚೆನ್ನಾಗಿ ತಿಂತಾವ್ರಿ. ಆಡು ಕುರಿಗಂತಿ ಭಾಳ ಫೇಮಸ್ ರೀ.
ದನಕ್ಕೆ ಆಹಾರ, ಪಶುಗೆ ಇದು ಮೈಕೆಗೆ ಆಹಾರ.
ಆಹಾರ ಹೊಳ್ಳಿ ಇಲ್ಲಿ ನೋಡ್ರಿ, ದನಕ್ಕೆ ಆಹಾರ ಆಗಿಂದ ಹೊಳ್ಳಿ ಇದು ಭೂಮಿಗೆ ಬರ್ತಿಲ್ಲ, ಸಗಣಿ ಆಗಿದೆ ಭೂಮಿಗೆ ಬರ್ತಿಲ್ಲ.
ಹ್ಞೂ
ನೋಡ್ರಿ, ನಿಸರ್ಗ ರೀಸೈಕಲ್ ಹೆಂಗೆ ಕೊಟ್ಟಾನ. ನಾವು ಅಲ್ಪ ಸ್ವಲ್ಪ ಕಾಳ ತಗೊಂಡು ಮಾರಿ ಬದುಕು ಕಟ್ಕೊಂಡು ಹೊಳ್ಳಿ ಇಷ್ಟು ಪ್ರಮಾಣ ಇದು ಇಷ್ಟೆಲ್ಲ ಬಳ್ಳಿ ಶೇಂಗಾ ಐತಲ್ರಿ, ಟೋಟಲಿ ಕಾಣುತ್ತಲ್ಲ.
ಹೌದು ಹೌದು ರೀ.
ಈ ಬಳ್ಳಿ ಶೇಂಗಾ ನಾ ಕಾಯಿ ಎಷ್ಟ ತಗೊಂತೀನಿ, ಇದಿಷ್ಟು ಹೊಟ್ಟಾಗಿ ಮಣಿ ಹೊಡ್ತೀನಿ, ಹೊಳ್ಳಿ ರೀ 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 ಆಗಿ ನನ್ನ ಭೂಮಿಗೆ ಬರ್ತಿಲ್ಲ.
ಹ್ಞೂ
ಇದಾಗ ಹೊಳ್ಳಿ ಭೂಮಿಗೆ ಬರ್ತಿಲ್ಲ.
ಮತ್ತು ವಾಪಸ್
ನಾವೇನು ಮಾಡೋದು ಅಂತಂದ್ರೆ ಕೆರೆ ನೀರು ಕೆರೆ ಚೆಲ್ಲಿ ಹೊರ ಪಡ್ಕೊಂಡಂಗೆ ಐತೆ ನಮ್ಮ ಪರಿಸ್ಥಿತಿ. ಅವ ಕೊಟ್ಟಿದ್ದನ್ನು ನಾವು ಅಲ್ಪ ಸ್ವಲ್ಪ ತಿಂದು ನಾವು ಚೆನ್ನಾಗಿ ಬೆಳೆದು ಇನ್ನೊಬ್ರಿಗೆ ಒಳ್ಳೆಯ ಆಹಾರ ಕೊಟ್ಟು ಅದ್ರ ಬಂದಂಥ ಕಸಕಡ್ಡಿಯನ್ನು ಹಸುವಿಗೆ ತಿನ್ನಿಸಿ, ಆ ಕಸಕಡ್ಡಿ ತಿಂದ ಹಸು ಸೆಗಣಿಯನ್ನು ನಾವು ಪರಿವರ್ತನೆ ಮಾಡಿ ಭೂಮಿಗೆ ಹಾಕಿದ್ರೆ ಭೂಮಿ ತನ್ನಿಂತಾನ ಚೆನ್ನಾಗಿ ಆಟೋಮೆಟಿಕ್ ಹೆಲ್ದಿ ಆಕತಿ, ರೋಗ ಬರಂಗಿಲ್ಲ. ನಾವು ಇದನ್ನ ಕೆಲಸ ಬಿಟ್ಟೇವಿ. ಅಲ್ಲಿ ಚಲೋ DAP ಐತಿ, ಅಲ್ಲಿ ಯೂರಿಯಾ ಐತಿ, ಅದ್ರ ನ್ಯಾನೋ ಯೂರಿಯಾ ಐತಿ, ಅದೈತಿ ಅಂತ ನಾವು ಕೆಲಸ ಮಾಡಕತ್ತೀವಿ.
ಎಲ್ಲ ನೈಸರ್ಗಿಕ.
ನಿಸರ್ಗ ಕೊಟ್ಟೈತ್ರಿ. ಇದು ನಾನು ಕೊಟ್ಟಿದ್ದಲ್ಲ, ಆ ಭಗವಂತ ನೀನು ಈ ನನ್ನ ಇಲ್ಲಿ ಸ್ವರ್ಗ ನನ್ನ ಭೂಮಿ ಮ್ಯಾಗ ಬಂದೆ ಅಂತಂದ್ರೆ ನಿನಗೆಲ್ಲಾನು ಕೊಟ್ಟೇನಿ, ನೀ ಏನೇನು ಬೇಕಂದ್ರೆ ಬಳಸ್ಕೊಂಡು ಬಾ ಅಂತ ನಾವು.
ನೈಸರ್ಗಿಕ. ಯಾವ ಥರ ಬಳಸ್ಕೊ ನಿನಗೆ ಬಳಕೆ ಮಾಡು.
ಹಾಂ, ಬಟ್ ನೀನು ಹಿಂಗೆ ಒಂದು ವಿಷಯ ಹೇಳ್ಬೇಕಂತಂದ್ರೆ ರೀ, ನೀನು ಏನು ಬೇಕಾ ಆಹಾರ ತಿಂದು ನಿನ್ನ ಕರ್ಮಾದಿಗಳನ್ನು ನಿನ್ನ ಹಿಂದೆ ತೊಗೊಂಬಾ ಅಂತೇಳಿ ಕಳ್ಸ್ಯಾನ ರೀ ಅವ. ಅದನ್ನು ನಾವು ಮಾಡಾಕತ್ತೀವಿ ಅಷ್ಟೇ. ನಮಗೆ ಏನು ಬೇಕಲ್ಲ ಅದನ್ನು ನಾವು ಮಾಡೋದು.
ನೀ ಏನು ತಿಂತೀನಿ ನಿನ್ನ ಕರ್ಮ ನೀನು.
ಅದು ನೀವು ಏನು ಲೈಕ್ ಇರುತ್ತೆ ಅದು ನೀವು ತಿನ್ನೋದು. ಹಂಗೆ ನಾವು ಇಲ್ಲಪ್ಪ ನಂಗೆ ರಾಸಾಯನಿಕ ಗೊಬ್ಬರ ಹಾಕಿ ಬೆಳಿಬೇಕನ್ನೋ ಇಷ್ಟ ಐತೆ ಅಂದ್ರೆ ಹಂಗೆ ಬೆಳ್ಕೊಂಬಾ ಅಂತ ಹೇಳೋದು. ಇಲ್ಲಪ್ಪ ನಾ ಏನೂ ಬೇಡ ಹಿಂಗೆ ಬೆಳೆಯಕ್ಕೆ ಪ್ರಯತ್ನ ಮಾಡ್ತೀನಿ ಅಂದ್ರೆ ಹಂಗೆ ಕೊಡ್ತಾನೆ ನಾವು ಬರ್ಬಂತ. ಈ ಶೇಂಗಾಕ್ಕೆ ಏನೂ ಮಾಡಿಲ್ಲ, ಈಗ ಜಸ್ಟ್ ಈಗ ಹಾರ್ವೆಸ್ಟಿಗೆ ಬಂದೈತಿ, ರೋಗ ಬಂತೈತಿ. ಇನ್ನು ಇದ್ರ ಮೊದಲೇ ಇದು ಇದೆ ನಿಮ್ಗೆ ತೋರಿಸ್ತೇನೆ ನಿಮ್ಗೆ. ತಡಿ, ಇನ್ನೊಂದು ಕೇಳಿ.
ಹಾಂ, ದ್ವಿದಳ ಧಾನ್ಯದಾಗ ಏನು ಕೊಡತ್ತೆ ರೀ ಅದು? ಈಗ ಬರೀ ಕಸದಲ್ಲಿ ಕೊಡುತ್ತೆ.
ಹಾಂ ತಡ್ರಿ ಒಂದು ಸೆಕೆಂಡ್.
ಬರ್ರಿ, ಒಂದು ಕಡ್ಲೆ ಕಾಳು ರೀ,
ಹಾಂ, ಒಂದೊಂದು ಕಡ್ಲಿ ಕಾಳಿಗೆ ಗಂಟೆ ನೈಟ್ರೋಜನ್. ಈಗ ನಾವು ದ್ವಿದಳದ ಧಾನ್ಯದೊಳಗೆ ಹೇಳ್ತೀವಲ್ಲ, ಅದಕ್ಕಿಂತ ಹೆಚ್ಚಿಗೆ ಇದ್ರಾಗ ಐತಿ. ಇದ್ರ ಬೇರು ನೋಡ್ರಿ, ಈಗ ನಾವು ಬರೀ ಇಂಥ ಇದು ಇದಾಗ ಕಿತ್ತಾಗ ಇಷ್ಟು ಬಂದೈತಿ. ಇನ್ನೂ ಮಾಯ್ಶ್ಚರ್ ಇದ್ದಿದ್ದಕ್ಕೆ ನೀರು ಕೊಟ್ಟಿದ್ರೆ ಇನ್ನೂ ಬೇರು ಉದ್ದ ಇದು ಉದ್ದ ಬರ್ತೈತಿ.
ಇನ್ನೂ ಉದ್ದ ಬರುತ್ತೆ ರೀ ಅದು. ಅದ್ರ ತುಂಬ ಗಂಟು ಅದ ರೀ.
ಅದು ತುಂಬ ಗಂಟೆ ಐತ್ರಿ.
ಕಸದಲ್ಲಿ ಯೂರಿಯಾ.
ಹಾಂ, ಕಸದಲ್ಲಿ ಇದೆ. ಇದು ಕಳೆ ಅಂತೀವಿ ನಾವು. ಇದು ಭಾಳ ಅದ್ಭುತವಾದ ಕೆಲಸ ಮಾಡ್ತೀವಿ. ಇದು ಹಸುವಿಗೆ ಆಹಾರ ಕೊಡುತ್ತಿ, ಇದು ನೈಟ್ರೋಜನ್ ಕೊಡುತ್ತಿ. ಇಷ್ಟಲ್ದ ನಮ್ಮ ಬೆಳೆಗೆ ಇದ್ರ ಕೊಟ್ಟ ಪೈಪೋಟೇಷನ್ ಮಾಡಂಗಿಲ್ಲ. ಇದನ್ನು ನಾ ಬೆಳೆ ಹೆಚ್ಚು ಬೆಳೆದ ನಾ ಹೆಚ್ಚು ಬೆಳೆದ ಇದನ್ನು ಹತ್ತಕ್ಕೆ ಅನ್ನಂಗಿಲ್ಲ, ಅದ್ರ ಜೊತೆಗೆ ಅದು ಬೆಳಿತೈತಿ.